ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ದೇವಸ್ಥಾನಕ್ಕೆ ಹಾಗೂ ದೇವಸ್ಥಾನದಲ್ಲಿ ನಡೆಯುವಂತಹ ಪೂಜೆ ಪುನಸ್ಕಾರಗಳಿಗೆ ವಿಶೇಷವಾದಂತಹ ಮಹತ್ವಗಳನ್ನು ನೀಡಲಾಗಿದೆ. ಶಾಸ್ತ್ರಗಳಲ್ಲಿ ದೇವಸ್ಥಾನಗಳ ಬಗ್ಗೆ ಸ್ಪಷ್ಟವಾದಂತಹ ಉಲ್ಲೇಖಗಳು ಕೂಡ ಇರುವಂಥದ್ದು. ವೀಕ್ಷಕರೇ, ಸಾವಿರಾರು ವರ್ಷಗಳ ಹಳೆಯದಾದಂತಹ ದೇವಾಲಯಗಳು ಈಗಲೂ ಕೂಡ ತನ್ನದೇ ಆದಂತಹ ವಿಶೇಷವಾದಂತಹ ಮಹತ್ವಗಳಿಂದ ಹೆಸರುವಾಸಿಯಾಗಿದೆ. ಭಾರತದಲ್ಲಿ ಸಾವಿರಾರು ವರ್ಷಗಳಿಂದ ದೇವಾಲಯಗಳನ್ನು ನಿರ್ಮಾಣ ಮಾಡಲಾಗುತ್ತಿದೆ. ಒಂದೊಂದು ದೇವಾಲಯವೂ ಕೂಡ ತನ್ನದೇ ಆದಂತಹ ವಿಶೇಷ ಮಹತ್ವಗಳಿಂದ ಹಾಗೂ ವಿಶೇಷವಾದಂತಹ ಚೈತನ್ಯದಿಂದ, ಶಕ್ತಿಗಳಿಂದ ಗುರುತಿಸಿಕೊಂಡಿದೆ. ಇಂದಿಗೂ ಭಾರತದಲ್ಲಿ ಇರುವಂತಹ ಅನೇಕ ಪ್ರಾಚೀನ ದೇವಾಲಯಗಳು ವಿಜ್ಞಾನಕ್ಕೂ ಕೂಡ ಸವಾಲಾಗಿ ನಿಂತಿದೆ. ಯಾವುದೇ ಆಧುನಿಕ ತಂತ್ರಜ್ಞಾನಗಳೇ ಇಲ್ಲದ ಆಗಿನ ಕಾಲದಲ್ಲಿಯೇ ನಮ್ಮ ರಾಜರು ಹಾಗೂ ಶಿಲ್ಪಿಗಳು ಎಷ್ಟೋ ಅದ್ಭುತವಾದಂತಹ ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ಆ ಎಲ್ಲ ದೇವಾಲಯಗಳು ಕೂಡ ಇಂದಿಗೂ ವಿಜ್ಞಾನಕ್ಕೂ ಸವಾಲಾಗಿ ನಿಂತಿದೆ. ಕೆಲವು ಪ್ರಾಚೀನವಾದಂತಹ ಶಿವ ದೇವಾಲಯಗಳಲ್ಲಿ ಶಿವಲಿಂಗದ ಮೇಲೆ ನೀರು ಚಿಮ್ಮುವಂಥದ್ದು, ಹಾಗೆ ಕೆಲವು ದೇವಾಲಯಗಳಲ್ಲಿ ದೇವಾಲಯದ ಗೋಪುರದ ನೆರಳು ಭೂಮಿಯ ಮೇಲೆ ಬೀಳದೆ ಇರುವಂಥದ್ದು, ಹಾಗೆ ಇನ್ನು ಕೆಲವು ದೇವಾಲಯಗಳಲ್ಲಿ ದೇವಾಲಯದ ಮೇಲೆ ಹಾರಾಡುತ್ತಿರುವ ಧ್ವಜಗಳು ಗಾಳಿಯ ವಿರುದ್ಧ ದಿಕ್ಕಿಗೆ ಹಾರಾಡುತ್ತಿರುವಂಥದ್ದು, ಹಾಗೆ ಇನ್ನು ಅನೇಕ ದೇವಾಲಯಗಳಲ್ಲಿ ವಿಜ್ಞಾನಕ್ಕೂ ಸವಾಲಾಗಿರುವಂತಹ ಅನೇಕ ಘಟನೆಗಳು ನಿತ್ಯವೂ ಕೂಡ ನಡೆಯುತ್ತಿರುತ್ತದೆ. ವೀಕ್ಷಕರೇ, ಇದೇ ರೀತಿಯಾದಂತಹ ಒಂದು ವಿಶೇಷವಾದಂತಹ ದೇವಾಲಯದ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ದೇವಾಲಯದಲ್ಲಿ ಇರುವಂತಹ ಶಿವಲಿಂಗ ದಿನಕ್ಕೆ ಮೂರು ಬಾರಿ ಬಣ್ಣವನ್ನು ಬದಲಿಸುತ್ತದೆ. ಹಾಗಾದರೆ ಈ ದೇವಾಲಯ ಯಾವುದು, ಈ ದೇವಾಲಯ ಇರೋದಾದರೂ ಎಲ್ಲಿ ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ನಾನು ಆಗಲೇ ಹೇಳಿದ ಹಾಗೆ ಭಾರತದಲ್ಲಿರುವಂತಹ ಅನೇಕ ಪ್ರಾಚೀನ ದೇವಾಲಯಗಳು ಹಾಗೂ ಅಲ್ಲಿನ ವಾಸ್ತುಶಿಲ್ಪಗಳು ಇಂದಿಗೂ ಕೂಡ ವಿಜ್ಞಾನ ಲೋಕಕ್ಕೂ ಸವಾಲಾಗಿ ನಿಂತಿದೆ. ವೀಕ್ಷಕರೇ, ಇವತ್ತು ಅದೇ ರೀತಿಯಾದಂತಹ ವಿಶೇಷವಾದ ಒಂದು ದೇವಾಲಯದ ಬಗ್ಗೆ ನಾವು ನೋಡೋಣ. ಈ ದೇವಾಲಯ ತನ್ನ ಪವಾಡದಿಂದಲೇ ಖ್ಯಾತಿಯನ್ನು ಪಡೆದುಕೊಂಡಿದೆ. ಸುಮಾರು ಎರಡು ಸಾವಿರದ ಐನೂರು ವರ್ಷಗಳಿಗೂ ಅತ್ಯಂತ ಹಳೆಯದಾದ ಈ ದೇವಾಲಯವನ್ನು ಅಚಲೇಶ್ವರ ಮಹಾದೇವ ದೇವಾಲಯ ಎಂದು ಜನರು ಕರೆಯುತ್ತಾರೆ. ಇದಲ್ಲದೆ ದೇವಾಲಯದಲ್ಲಿರುವ ಭವ್ಯವಾದ ಶಿವಲಿಂಗದಿಂದಾಗಿ ಭಕ್ತರು ಮತ್ತು ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ನಿತ್ಯವೂ ಈ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಹಾಗೆ ಈ ದೇವಾಲಯದಲ್ಲಿರುವಂತಹ ಶಿವಲಿಂಗವು ಬಹಳ ವಿಶೇಷವಾದ ಶಿವಲಿಂಗವಾಗಿದೆ. ಏಕೆಂತ ಹೇಳಿದರೆ ಇಲ್ಲಿನ ಶಿವಲಿಂಗವು ದಿನಕ್ಕೆ ಮೂರು ಬಾರಿ ತನ್ನ ಬಣ್ಣವನ್ನು ಬದಲಿಸುತ್ತದೆ. ವಿಜ್ಞಾನಿಗಳಿಗೂ ಇಲ್ಲಿಯ ತನಕ ಈ ಶಿವಲಿಂಗದ ರಹಸ್ಯವನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ.
ಈ ಬಣ್ಣಗಳ ಬದಲಾವಣೆ ಶಿವನ ಮಹಿಮೆ ಎಂದು ಭಕ್ತರು ನಂಬುತ್ತಾರೆ. ವೀಕ್ಷಕರೇ, ಭಾರತದಲ್ಲಿ ಭಗವಾನ್ ಶಿವನಿಗೆ ಸಮರ್ಪಿತವಾದಂತಹ ಅನೇಕ ದೇವಾಲಯಗಳು ಇರುವಂಥದ್ದು. ಅದರಲ್ಲಿ ಬಹಳ ಪ್ರಾಚೀನವಾದಂತಹ ದೇವಾಲಯಗಳೇ ಅತಿ ಹೆಚ್ಚು. ಶಿವನ ಮಹಿಮೆಗಳ ಬಗ್ಗೆ ಪುರಾಣಗಳಲ್ಲಿ ಹಾಗೂ ಶಾಸ್ತ್ರಗಳಲ್ಲಿ ಸಾಕಷ್ಟು ಉಲ್ಲೇಖಗಳು ಇರುವಂಥದ್ದು. ಶಿವನು ಭಕ್ತರ ಬೇಡಿಕೆಗಳನ್ನು ಬಹುಬೇಗನೆ ಈಡೇರಿಸುತ್ತಾನೆ ಅನ್ನುವಂತಹ ನಂಬಿಕೆಗಳು ಕೂಡ ಇರುವಂಥದ್ದು. ಹಾಗೆ ಭಗವಾನ್ ಶಿವನಿಗೆ ಸಮರ್ಪಿತವಾದಂತಹ ಈ ದೇವಾಲಯದ ಬಗ್ಗೆ ಸಾಕಷ್ಟು ಕಥೆಗಳು ಕೂಡ ಇರುವಂಥದ್ದು. ಸ್ಥಳೀಯರು ಹಾಗೂ ದೇವಾಲಯಕ್ಕೆ ಬರುವಂತಹ ಭಕ್ತರ ಪ್ರಕಾರ ಅಚಲೇಶ್ವರ ಮಹಾದೇವ ದೇವಾಲಯದಲ್ಲಿರುವ ಶಿವಲಿಂಗವು ಬೆಳಗ್ಗೆಯಿಂದ ಸಂಜೆಯವರೆಗೆ ಮೂರು ಬಣ್ಣಗಳನ್ನು ಬದಲಿಸುತ್ತದೆ ಎಂದು ಹೇಳುತ್ತಾರೆ. ಶ್ರೀ ಅಚಲೇಶ್ವರ ಮಹಾದೇವ ದೇವಾಲಯದಲ್ಲಿ ಇರುವಂತಹ ಶಿವಲಿಂಗವು ಯಾವ ಯಾವ ಬಣ್ಣಗಳನ್ನು ಬದಲಿಸುತ್ತದೆ ಎಂದು ನೋಡೋದಾದರೆ ವೀಕ್ಷಕರೇ, ಈ ದೇವಾಲಯದಲ್ಲಿ ಇರುವಂತಹ ಶಿವಲಿಂಗವು ಭಕ್ತರಿಗೆ ಬೆಳಗಿನ ಸಮಯದಲ್ಲಿ ಕೆಂಪು ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತದೆ. ಮತ್ತೆ ಮಧ್ಯಾಹ್ನದ ಸಮಯದಲ್ಲಿ ಶಿವಲಿಂಗವು ಕೇಸರಿ ಬಣ್ಣಕ್ಕೆ ತಿರುಗುತ್ತದೆ. ಇದಾದ ನಂತರ ಸಂಜೆಯ ಸಮಯದಲ್ಲಿ ಈ ದೇವಾಲಯದಲ್ಲಿ ಇರುವಂತಹ ಶಿವಲಿಂಗವು ಬಹಳ ಕಪ್ಪಾದ ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತದೆ. ಶಿವನ ಬಣ್ಣಗಳನ್ನು ನೋಡಲು ಜನರು ದೂರದ ಊರುಗಳಿಂದ ಈ ದೇವಾಲಯಕ್ಕೆ ದಿನನಿತ್ಯ ಭೇಟಿ ಕೊಡುತ್ತಾರೆ. ವೀಕ್ಷಕರೇ, ಅಚಲೇಶ್ವರ ಮಹಾದೇವ ದೇವಾಲಯದಲ್ಲಿ ಇರುವಂತಹ ಈ ಬಣ್ಣ ಬದಲಿಸುವ ಶಿವಲಿಂಗದ ಬಗ್ಗೆ ವಿಜ್ಞಾನಿಗಳು ತಲೆಕೆಡಿಸಿಕೊಂಡಿದ್ದಾರೆ. ಈ ಶಿವಲಿಂಗದ ರಹಸ್ಯಗಳು ಏನು ಅನ್ನೋದನ್ನ ಇಂದಿಗೂ ಕೂಡ ವಿಜ್ಞಾನ ಲೋಕಕ್ಕೆ ಸವಾಲಾಗಿ ನಿಂತಿದೆ. ಈ ಶಿವಲಿಂಗದ ಬಣ್ಣಗಳು ಬದಲಾಗುತ್ತಿರುವುದರ ಹಿಂದಿನ ರಹಸ್ಯವನ್ನ ಅರ್ಥ ಮಾಡಿಕೊಳ್ಳಲು ವಿಜ್ಞಾನಿಗಳು ಮತ್ತು ಸಂಶೋಧಕರು ಈಗಾಗಲೇ ಅನೇಕ ಪ್ರಯತ್ನಗಳನ್ನ ಮಾಡಿದ್ದಾರೆ ಎಂದು ಊರಿನವರು ಹೇಳುತ್ತಾರೆ. ಹಗಲಿನಲ್ಲಿ ಬಣ್ಣಗಳು ಹೇಗೆ ತಾನಾಗಿಯೇ ಬದಲಾಗುತ್ತದೆ ಎಂಬುದು ವಿಜ್ಞಾನಿಗಳಿಗೆ ದೊಡ್ಡ ಸವಾಲಾಗಿದೆ. ಇದನ್ನ ತಿಳಿದುಕೊಳ್ಳಲು ವಿಜ್ಞಾನಿಗಳು ಅನೇಕ ಪ್ರಯತ್ನಗಳು ಕೂಡ ಮಾಡುತ್ತಿದ್ದಾರೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ವಿಜ್ಞಾನಿಗಳು ಎಷ್ಟೇ ಪ್ರಯತ್ನಗಳು ಪಟ್ಟರೂ ಕೂಡ ಈ ಶಿವಲಿಂಗದ ರಹಸ್ಯವನ್ನ ಬಯಲು ಮಾಡಲು ಸಾಧ್ಯವಾಗಲಿಲ್ಲ. ಹಾಗೆ ವೈಜ್ಞಾನಿಕ ಕಾರಣ ಇನ್ನೂ ಕಂಡುಬಂದಿಲ್ಲ ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಕೆಲವು ಜ್ಯೋತಿಷ್ಯರು ಹೇಳುವ ಪ್ರಕಾರ ಶಿವಲಿಂಗದ ಮೇಲೆ ಸೂರ್ಯನ ಕಿರಣಗಳು ಬೀಳುತ್ತದೆ, ಹಾಗಾಗಿ ಇದು ಬಣ್ಣಗಳನ್ನು ಬದಲಿಸುತ್ತಿರಬಹುದು ಎಂದು ಹೇಳುತ್ತಾರೆ. ಆದರೆ ಇದು ನಿಖರವಾದ ಕಾರಣ ಇನ್ನೂ ಯಾರಿಗೂ ಗೊತ್ತಾಗಲಿಲ್ಲ. ಇನ್ನೂ ವೀಕ್ಷಕರೇ, ಇದು ಶಿವನ ಮಹಿಮೆಯೋ ಅಥವಾ ವೈಜ್ಞಾನಿಕ ಕಾರಣವೋ ಅಥವಾ ಇದು ಕಲ್ಲಿನ ಗುಣವೋ ಅನ್ನುವಂಥದ್ದು ತಿಳಿದುಕೊಳ್ಳಬೇಕಾಗಿದೆ. ಲಕ್ಷಾಂತರ ಭಕ್ತರ ನಂಬಿಕೆಗಳ ಪ್ರಕಾರ ಇದು ಶಿವನ ಪವಾಡ ಎಂದು ಹೇಳುತ್ತಾರೆ. ಆದರೆ ವೈಜ್ಞಾನಿಕವಾಗಿ ಇದಕ್ಕೆ ನಿಖರವಾದಂತಹ ಕಾರಣಗಳು ಇಂದಿಗೂ ಕೂಡ ಕಂಡು ಬಂದಿಲ್ಲ. ವೀಕ್ಷಕರೇ, ಈ ಬಣ್ಣಗಳನ್ನು ಬದಲಿಸುವಂತಹ ಶಿವಲಿಂಗ ಇರುವುದಾದರೂ ಎಲ್ಲಿ ಎಂದು ನಾವು ನೋಡೋದಾದರೆ ಈ ದೇವಾಲಯ ಇರುವಂಥದ್ದು ರಾಜಸ್ಥಾನದ ಧೋಲ್ಪುರದಲ್ಲಿ. ದೇವಾಲಯವನ್ನ ಸುಮಾರು ಎರಡು ಸಾವಿರದ ಐನೂರು ವರ್ಷಗಳಷ್ಟು ಹಳೆಯದೆಂದು ಹೇಳುತ್ತಾರೆ. ಈ ದೇವಾಲಯದ ಪೂರ್ತಿ ಹೆಸರು ಅಚಲೇಶ್ವರ ಮಹಾದೇವ ದೇವಾಲಯ ಎಂದು ಊರ ಜನರು ಕರೆಯುತ್ತಾರೆ. ವೀಕ್ಷಕರೇ, ಹಾಗೆ ಈ ದೇವಾಲಯದಲ್ಲಿ ಶಿವನ ಹೆಬ್ಬೆರಳನ್ನ ಪೂಜಿಸಲಾಗುತ್ತದೆ. ಏಕೆಂತ ಹೇಳಿದರೆ ಇಲ್ಲಿರುವ ಪರ್ವತದ ಮೇಲೆ ಶಿವನ ವಾಹನವಾದ ನಂದಿ ಇರುತ್ತದೆ. ಅದೇ ಸಮಯದಲ್ಲಿ ಪರ್ವತ ಅಲಗಾಡಲು ಪ್ರಾರಂಭಿಸುತ್ತದೆ. ಆಗ ಶಿವನು ಕೈಲಾಸದಿಂದ ತನ್ನ ಹೆಬ್ಬೆರಳಿನಿಂದ ಈ ಪರ್ವತವನ್ನ ನೇರವಾಗಿ ನಿಲ್ಲಿಸಿದ ಎಂದು ಹೇಳುತ್ತಾರೆ. ಹಾಗೆ ಇಲ್ಲಿರುವಂತಹ ಶಿವನ ಬೆರಳಿನಿಂದ ಒಂದು ಹನಿ ನೀರು ಬೀಳುತ್ತಾ ಇರುತ್ತದೆ. ಅಲ್ಲಿ ಇರುವಂತಹ ಒಂದು ಹೊಂಡದಲ್ಲಿ ಈ ನೀರು ಬೀಳುತ್ತದೆ. ಆದರೆ ಆ ನೀರು ಎಲ್ಲಿ ಹೋಗುತ್ತದೆ ಅನ್ನುವಂಥದ್ದು ಇದುವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಜನರ ನಂಬಿಕೆಯ ಪ್ರಕಾರ ಈ ನೀರು ನರಕ ಅಥವಾ ಪಾತಾಳ ಲೋಕಕ್ಕೆ ಹೋಗುತ್ತದೆ ಎಂದು ನಂಬುತ್ತಾರೆ. ವೀಕ್ಷಕರ, ಹಾಗೆ ಹಿಂದೆ ಮುಸ್ಲಿಂ ದೊರೆಗಳು ಈ ದೇವಾಲಯವನ್ನ ನಾಶ ಮಾಡಲು ಬಂದಿದ್ದರಂತೆ. ಅದೇ ಸಮಯದಲ್ಲಿ ದೇವಾಲಯದಿಂದ ಸಾವಿರಾರು ಜೇನು ನೊಣಗಳು ಅವರ ಮೇಲೆ ದಾಳಿ ಮಾಡುತ್ತದಂತೆ. ಆಗ ಅವರು ದೇವಾಲಯವನ್ನ ನಾಶ ಮಾಡುವುದನ್ನ ಬಿಟ್ಟು ಅಲ್ಲಿಂದ ಪರಾರಿ ಆಗುತ್ತಾರೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಇದಿಷ್ಟು ಮಾಹಿತಿ ಅಚಲೇಶ್ವರ ಮಹಾದೇವ ದೇವಾಲಯದ ಬಗ್ಗೆ. ನಿತ್ಯ ಧ್ವನಿಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ. ವೀಕ್ಷಕರೇ, ಇದೇ ರೀತಿಯ ವಿಶೇಷವಾದ ವಿಚಾರಗಳನ್ನು ನಿತ್ಯವೂ ನಿತ್ಯ ಧ್ವನಿಯಲ್ಲಿ ನೀಡಲಾಗುತ್ತದೆ. ನಿರಂತರವಾಗಿ Nithya Dhwani Youtube ಚಾನಲನ್ನು ವೀಕ್ಷಿಸಿ.